Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸರಸ್ವತಿ ದೇವಿ ಹುಟ್ಟಿದಂತಹ ದಿನವಾದಂಥ ವಸಂತ ಪಂಚಮಿ ಪೂಜೆಯನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು, ಯಾವ ನೈವೇದ್ಯ, ಯಾವ ರಂಗೋಲಿಯನ್ನು ಹಾಕಿ ಪೂಜೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ವಸಂತ ಪಂಚಮಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಈ ವಸಂತ ಪಂಚಮಿ ದಿವಸ ಸರಸ್ವತಿ ಪೂಜೆ ಬಹಳನೇ ವಿಶೇಷ. ಸರಸ್ವತಿ ದೇವಿ ಈ ಶುಭ ದಿನದಂದು ಹುಟ್ಟಿದ್ಲು ಅಂತ ಒಂದು ನಂಬಿಕೆ ಇದೆ. ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಮೊದಲು ದೇವ್ರ ಮನೆಯನ್ನು ಶುಚಿ ಮಾಡಿಕೊಂಡು ಅನಂತರ ಒಂದು ಪೀಠವನ್ನು ಇಟ್ಕೊಂಡು ಸರಸ್ವತಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂಥ ರಂಗೋಲಿಯನ್ನು ಹಾಕೊಳ್ಬೇಕು. ಈ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅಂತ ನಾನು ಈಗಾಗಲೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸರಸ್ವತಿಗೆ ಅತ್ಯಂತ ಪ್ರಿಯವಾಗಿರುವಂಥ ರಂಗೋಲಿ ಇದು. ಈ ಶ್ರೇಷ್ಠವಾಗಿರುವಂತಹ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅನಂತರ ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಸರಸ್ವತಿ ಪೂಜೆಯನ್ನು ಆರಂಭ ಮಾಡಬೇಕು. ಸರಸ್ವತಿ ಪೂಜೆ ಮಾಡೋದಕ್ಕೆ ಸರಸ್ವತಿ ಫೋಟೋ ಬೇಕಾಗತ್ತೆ. ನಮ್ಮ ಮನೆಯಲ್ಲಿ ಸರಸ್ವತಿ ಫೋಟೋ ಇಲ್ಲ, ಹಾಗಾಗಿ ನಾನಿಲ್ಲಿ ಅಷ್ಟಲಕ್ಷ್ಮಿ ಫೋಟೋವನ್ನು ತಗೊಂಡಿದ್ದೀನಿ. ಈ ಅಷ್ಟಲಕ್ಷ್ಮಿ ಫೋಟೋದಲ್ಲೇ ವಿದ್ಯಾಲಕ್ಷ್ಮಿ ಕೂಡ ಇರೋದ್ರಿಂದ ಅಲ್ಲಿ ಸರಸ್ವತಿ ಪೂಜೆ ಮಾಡ್ದಂಗೆ ಆಗತ್ತೆ. ಇರೋರು ಸರಸ್ವತಿ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ಬೋದು, ಇಲ್ಲದೇ ಇರೋರು ಬುಕ್ಕುಗಳನ್ನು ಇಟ್ಟು ಪೂಜೆ ಮಾಡಿದ್ರೇ ಸಾಕು. ಸರಸ್ವತಿ ದೇವಿ ಪೂಜೆ ಮಾಡಿದಷ್ಟೇ ಫಲಗಳು ನಿಮಗೆ ಲಭಿಸುತ್ತೆ. ಅಥವಾ ಸರಸ್ವತಿ ದೇವಿಯ ವಿಗ್ರಹ ಇಟ್ಟು ಕೂಡ ನೀವು ಪೂಜೆಯನ್ನು ನೆರವೇರಿಸ್ಬೋದು. ಈ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಅನಂತರ ಫೋಟೋಗಳ ಮುಂದೆ ಎರಡು ದೀಪಗಳನ್ನು ಹಚ್ಚಿಟ್ಟು ಇವಾಗ ಪೂಜೆಯನ್ನು ಆರಂಭ ಮಾಡೋಣ. ಪೂಜೆ ಆರಂಭ ಮಾಡೋದಕ್ಕಿಂತ ಮೊದಲು ದೀಪಗಳಿಗೆ ಅಕ್ಷತೆ ಹಾಗೆ ಹೂವನ್ನು ಅರ್ಪಿಸಿ ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತರ ಸರಸ್ವತಿ ದೇವಿಯ ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡಬೇಕಾಗತ್ತೆ. ಸರಸ್ವತಿ ದೇವಿಗೆ ಬಿಳಿ ಬಣ್ಣದ ಹೂಗಳು ಅಂದರೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ನನಗೆ ಇವತ್ತು ಬಿಳಿ ಹೂಗಳು ಸಿಗಲಿಲ್ಲ, ಹಾಗಾಗಿ ಹಳದಿ ಬಣ್ಣದ ಸೇವಂತಿಗೆ ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಬಿಳಿ ಹೂಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ತೊಗೊಂಡು ಬಂದಿಟ್ಟು ಪೂಜೆಯನ್ನು ಮಾಡಿ. ಸಿಗದೇ ಇದ್ದವರು ಯಾವ ಹೂ ಇರುತ್ತೋ ಅದೇ ಹೂವನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ಅನಂತರ ನೈವೇದ್ಯಕ್ಕೂ ಕೂಡ ಬಿಳಿ ಬಣ್ಣದ ನೈವೇದ್ಯವನ್ನೇ ಇಡಬೇಕಾಗತ್ತೆ. ಹಾಗಾಗಿ ನಾನು ಸಿಹಿ ಅವಲಕ್ಕಿಯನ್ನು ಮಾಡಿ ದೇವ್ರಿಗೆ ನೈವೇದ್ಯಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಸರಸ್ವತಿ ಪೂಜೆ ಅಂದರೆ ಪುಸ್ತಕಗಳ ಪೂಜೆ ಮಾಡಲೇಬೇಕಾಗತ್ತೆ. ಹಾಗಾಗಿ ಮನೆಯಲ್ಲಿ ದೇವರ ಪುಸ್ತಕಗಳಿದ್ದರೆ ರಾಮಾಯಣ, ಮಹಾಭಾರತ, ಶ್ರೀಮದ್ ಭಗವದ್ಗೀತೆ ಈ ರೀತಿ ಪುಸ್ತಕಗಳಿದ್ದರೆ ಅದನ್ನು ಕೂಡ ಪೂಜೆಗೆ ಇಟ್ಕೊಳ್ಳಿ. ಅನಂತರ ನೀವೇನಾದರೂ ಕಾದಂಬರಿ ಕಥೆಗಳನ್ನ ಓದ್ತಾ ಇದ್ದರೆ ಆ ಪುಸ್ತಕಗಳನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಜೊತೆಗೆ ಮಕ್ಕಳ ಪುಸ್ತಕಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನನ್ನ ಮಗನ ಸಂಗೀತದ ಕ್ಲಾಸ್ಗೆ ಹೋಗುವಂಥ ಬುಕ್ ಇದು. ಅದನ್ನು ಕೂಡ ನಾನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅನಂತರ ಮಕ್ಕಳು ಬರೆಯೋದಕ್ಕೆ ಅಂತ ಬಳಸುವಂಥ ಪೆನ್ನು, ಪೆನ್ಸಿಲ್ಲು, ಹಾಗೆ ಕಲರ್ ಪೆನ್ಸಿಲ್ಸ್ಗಳಾಗಿರ್ಬೋದು, ಡ್ರಾಯಿಂಗ್ ಮಾಡೋ ಮಕ್ಕಳಾಗಿದ್ದರೆ ಪೇಂಟ್ ಬಾಕ್ಸು ಈ ರೀತಿ. ಹಾಗೆ ಸಂಗೀತ ಕ್ಲಾಸ್ಗೆ ವಾದ್ಯಗಳನ್ನು ನುಡಿಸ್ತಾರೆ ಅಂತಂದರೆ ತಂಬೂರಿ, ವೀಣೆ, ವಯಲಿನ್ನು, ಗಿಟಾರು ಈ ರೀತಿ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇವಾಗ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ಆ ಪೂಜೆಯನ್ನು ಆರಂಭ ಮಾಡೋಣ. ಪುಸ್ತಕಗಳು ಇಟ್ಕೊಂಡಿರ್ತೀರಲ್ಲ, ಆ ಪುಸ್ತಕಗಳಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಹಾಗೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಅನಂತರ ಅಗರಬತ್ತಿಯನ್ನು ಹಚ್ಕೊಂಡು ಮೊದಲು ನೀವು ಪೂಜೆ ಮಾಡಿ, ಅನಂತರ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ ಸರಸ್ವತಿ ದೇವಿಯ ಸರಳ ಮಂತ್ರವನ್ನು ಅವ್ರ ಕೈಲಿ ಹೇಳಿಸಿ, ತುಂಬ ಒಳ್ಳೆಯದು. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮೆ ಸಿದ್ಧಿರ್ಭವತು ಉಮೇ ಸದಾ. ಈ ಮಂತ್ರವನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸಿ ಪೂಜೆ ಮಾಡಿಸಿ, ತುಂಬಾ ಒಳ್ಳೆಯದಾಗತ್ತೆ. ಓದೋದ್ರಲ್ಲಿ ನಮ್ಮ ಮಕ್ಕಳಿಗೆ ಇಂಟ್ರೆಸ್ಟೇ ಇಲ್ಲ, ಕಾನ್ಸಂಟ್ರೇಷನ್ ಮಾಡಲ್ಲ ಅನ್ನೋರೆಲ್ಲರೂ ಕೂಡ ಈ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕಾಣ್ಬೋದು. ಸರಸ್ವತಿ ಫೋಟೋಗೆ ಹಾಗೆ ಪುಸ್ತಕಗಳಿಗೆ ಮತ್ತು ನಾವು ರಂಗೋಲಿ ಹಾಕ್ಕೊಂಡಿದ್ದೀವಲ್ವ, ಸರಸ್ವತಿಗೆ ಪ್ರಿಯವಾಗಿರುವಂಥ ರಂಗೋಲಿ, ಆ ರಂಗೋಲಿಗೂ ಕೂಡ ಅಗರಬತ್ತಿಯಿಂದ ಪೂಜೆ ಮಾಡಿ ಅನಂತರ ನೀವು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿರುವಂಥದ್ದನ್ನು ದೇವರಿಗೆ ಅರ್ಪಿಸ್ಬೇಕು. ನೈವೇದ್ಯ ಏನು ಮಾಡೋದಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಸಕ್ಕರೆ ಇಟ್ಟು ನೈವೇದ್ಯ ಮಾಡ್ಬೋದು ಅಥವಾ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ನೈವೇದ್ಯ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಈ ರೀತಿಯಾಗಿ ಸರಳವಾಗಿ ನೀವು ಮನೆಯಲ್ಲೇ ವಸಂತ ಪಂಚಮಿ ಪೂಜೆಯನ್ನು ಮಾಡ್ಬೋದು. ಇನ್ನು ಈ ವಸಂತ ಪಂಚಮಿ ಬಹಳನೇ ಶ್ರೇಷ್ಠವಾದಂತಹ ದಿನ. ಇಂತಹ ಶುಭದಾಯಕ ದಿನದಂದು ನಿಮ್ಮ ಮಕ್ಕಳ ಅಕ್ಷರಾಭ್ಯಾಸ ಮಾಡಿಸೋವಂಥದ್ದು ಅಥವಾ ನೀವೇನಾದರೂ ಮಕ್ಕಳನ್ನು ಡ್ಯಾನ್ಸ್ ಕ್ಲಾಸ್ಗೆ, ಡ್ರಾಯಿಂಗ್ ಕ್ಲಾಸ್ಗೆ ಅಥವಾ ಸಂಗೀತ ಕ್ಲಾಸ್ಗೆ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ದಿನ ಸೇರಿಸೋದಕ್ಕೆ ತುಂಬಾ ಸೂಕ್ತವಾದಂತಹ ದಿನ. ಕೇವಲ ಮಕ್ಕಳಿಗೆ ಅಂತ ಮಾತ್ರನೇ ಅಲ್ಲ, ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಕೂಡ ಕಲಿಯುವಂಥದ್ದು ತುಂಬಾ ಇರುತ್ತೆ. ಹಾಗಾಗಿ ನೀವೇನಾದರೂ ಹೊಸದಾಗಿ ಕಲಿಬೇಕು, ಯಾವುದಾದ್ರೂ ಕ್ಲಾಸ್ಗಳಿಗೆ ಸೇರಿಕೊಳ್ಬೇಕು ಅಂತಂದ್ರೂ ಕೂಡ ಇವತ್ತಿನ ದಿನ ಸೇರಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಸಂತ ಪಂಚಮಿ ದಿವಸ ಅಂದರೆ ಸರಸ್ವತಿ ದೇವಿ ಹುಟ್ಟಿದ ದಿವಸ ಯಾವ ರೀತಿ ಪೂಜೆಯನ್ನು ನೆರವೇರಿಸಬೇಕು ಅಂತ ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.